ಜಿಲ್ಲೆಯಲ್ಲಿ ಲೇಡಿ ಯಾರಿದ್ದಾರೆ ಅವರ ಸಂಬಂಧಪಟ್ಟವರು ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಅವನ್ನ ಮಾತಾಡೋದಿದೆ ನಿನ್ನ ಹತ್ರ ಅಂತಂದು ನಮ್ಮ ಜನ್ನತ್ ನಗರ್ ಏರಿಯಾದಿಂದ ಹುಬ್ಬಳ್ಳಿ ಗ್ರಾಮೀಣ ಭಾಗದ ಒಂದು ಪ್ರದೇಶಕ್ಕೆ ಕರ್ಕೊಂಡೋಗಿ ಅಲ್ಲಿ ಥಳಿಸಿದ್ದಾರೆ. ಅದಾದಮೇಲೆ ಅವನ್ನ ಕರ್ಕೊಂಬಂದ್ಬಿಟ್ಟು ಇದೇ ಜನ್ನತ್ ಏರಿಯಾದ ಜನ್ನತ್ ನಗರ ಏರಿಯಾದಲ್ಲಿ ಬಿಟ್ಟು ಅವನಿಗೆ ಮತ್ತು ಅಲ್ಲೂ ಕೂಡ ಥಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಆ ಒಂದು ಪ್ರಕರಣದಲ್ಲಿ ಒಟ್ಟು ಕೊಲೆ ಪ್ರಯತ್ನ ಮತ್ತು ದೊಂಬಿ ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಒಂಬತ್ತು ಜನರನ್ನು ಯಾರು ಆ ವ್ಯಕ್ತಿಗೆ ಥಳಿಸಿದ್ರು ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ. ಅವ್ರ ಹೆಸರುಗಳು ಮೊಹಮ್ಮದ್ ಅಲಿ, ಮಲ್ಲಿಕ್ ತಾರಿಹಾಳು, ಮಹಬೂಬ್ ಅಲಿ ತಾರಿಹಾಳು, ಇಸ್ಮಾಯಿಲ್ ಮಾಳೆಂಕರ್ರು, ನದೀಮ್, ಖಾಜಾ ಮೊಯಿನುದ್ದೀನ್, ಎಮ್ ಡಿ ಸಾದಿಕ್, ಜುಬೈರ್ ಮತ್ತು ಎಮ್ ಡಿ ಇರ್ಫಾನ್ ಅಂತ. ಈ ಒಂಬತ್ತು ಜನ ಯಾರು ಈ ಮಹಿಳೆ ಇದ್ದಾರೆ, ಮಹಿಳೆ ಮಹಿಳೆ ಕುಟುಂಬದವರು ಮತ್ತು ಆರೋಪಿ ಆರೋಪಿಗೂ ಕೂಡ ಗೊತ್ತಿರುವಂಥ ವ್ಯಕ್ತಿಗಳನ್ನೇ. ಎರಡು ಮೂರು ಸರಿ ಹಿರಿಯರು ಕರೆಸಿ ಹೇಳಿದಾಗ್ಯೂ ಕೂಡ ಈ ವ್ಯಕ್ತಿ ಇದೇ ರೀತಿ ಚಟುವಟಿಕೆ ಮುಂದುವರಿಸ್ಕೊಂಡಿದ್ದಾನ ಹಿನ್ನೆಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಅವ್ರು ಹೇಳ್ತಾರೆ.